ಈಗ ನಮ್ಮ ಶಿಲ್ಪಿ ಮಗಳು ಸಂಗೀತ ಇದ್ದಂಗಿಲ್ಲ. ಹೌದಾ ಆಕಿನ? ಈ ಹುಡುಗಿ ಯಾಕೆ ಇಲ್ಲಿ ಬಂದತಿ? ಯಾರಿಗೆ ಕಾಯಕತ್ತಳ ಕಾಣಿಸ್ತತಿ? ಏ ಸಂಗೀತವ, ಸಂಗೀತ, ಸಂಗೀತ, ningamma ಯಾಕೆ ಈ ಕಡೆ ಬಂದು? ಹೇಳಮ್ಮ. ಅಲ್ಲ ತಂಗಿ, ಇಲ್ಲಿ ಯಾಕವ ನಿಂತಿ ಒಬ್ಬಾಕೆ? ಅದು ಇಲ್ಲಿ ನಮ್ಮ ತಮ್ಮ ಪ್ರಶಾಂತ ಬರಕತ್ತಿದ್ದ, ಅದಕ್ಕೆ ಕಾಯಕತ್ತಿದ್ ಬಿಡಬೆ. ಹೌದಾ? ಬರ್ತಾನ, ಬಾ ಹೋಗನ್ ಮತ್ತೆ. ಹಂಗ ಒಬ್ಬೊಬ್ರ ನಿಂತ್ಕೋಬಾರ್ದ, ಜನ ಸರಿ ಇರಂಗಿಲ್ಲ. ಇದು ಹಾಳ ಬಿದ್ದ ಮನೆ ಐತಿ ಮೊದ್ಲ, ಹೋಗನ್ ನಡಿ. ಇಲ್ಲ ಇಲ್ಲಮ್ಮ, ಅವನಿಗೆ ಬರ್ದ ಬಾ ಅಂತ ಇಲ್ಲೇ ಬರಕ್ ಹೇಳಿನಿ. ಅಂಗಡಿ ಹೋಗ್ಯಾನ ಅವನು, ಬರತ್ಲೆ ಇಬ್ರು ಬರ್ತಾವ, ಹೋಗ್ ನೀನು. ಹೌದಾ? ಹಂಗಾರ ನಾ ಹೋಗ್ಲೇ? ನೀ ಹೋಗ್ಬೇ, ಬರ್ತಾನ ಈಗ ನಮ್ಮ ಪ ಪ್ರಶಾಂತ್ ಬರ್ತಾನ, ನಾನು ಅವನ ಇಬ್ರು ಬರ್ತೇವಿ, ನೀನು ಹೋಗು. ಸರಿ ತಗ ಹಂಗಾರ ಹೋಕ ನಾನು. ಗಡ ಬರ್ರಿ, ಇದು ಮನಿ ಸರಿ ಇಲ್ಲ, ಅವನಿಗೆ ಪ್ರಶಾಂತ್ಗೆ ಹೇಳಿ ಗಡ ಕರ್ಕಂಬ, ಇಲ್ಲಿ ಬರಬಾರ್ದು ಒಬ್ಬೊಬ್ರ, ಹಂಗ ನಿಂತ್ಕೋಬಾರ್ದು. ನಿನಗೇನ ಬುದ್ಧಿಲ್ಲ, ನಿಮ್ಮ ಅವ್ಗ ಬುದ್ಧಿಲ್ಲ, ಇಲ್ಲಿ ಕಳ್ಸಾಳಲ್ಲ ಆಕಿ. ಆ ಗಡ ಗಡ ಬರ್ರಿ, ಹೋಗಂಡ ಕರ್ಕಂದ್ರ ಹೋಗಂತ ಹೊಕ್ಕಂತ ತಡಿ ಮತ್ತಾನ. ಬ್ಯಾಡ್ ತಗರ್ಬೇ, ನಾವ್ ಬರ್ತೇವೆ, ನೀ ಹೋಗು. ಪಾಪ ಹೊಲಕ್ಕೆ ಬಂದಿಯನ, ಸುಸ್ತಾಗೈತಿ ಅಂತ ಕಾಣಿಸ್ತೈತಿ, ನೀನು ಹೋಗು. ಹ್ಞೂನವ, ಯಾವ ಹೊಲಕ್ಕೆ ಹೋಗಿದ್ದೆ, ಸಾಕದಂಗ ಆಗೈತಿ. ನಾ ಹಂಗಾರ ಮುಂದಕ್ಕೆ ಹೊಕ್ಕನಿ, ನೀವು ಬರ್ರಿ, ನಿಂತ್ಕೋಬ್ಯಾಡ್ರಿ ಇಲ್ಲಿ. ಹ್ಮ್ ಸರಿ ಸರಿ, ಹೋಗ್ ಹೋಗ್ ನೀನು. ಯಪ್ಪ, ನಿಂಗಮ್ಮ ಬಂದು ಹೋದ್ಲ ನೋಡ್ಯಾಳ ಹಂಗಾರ ಗಂಡಾಂತರ ಐತಿ ಇವತ್ತು ನನಗೇನ ಐತಿ. ಹೆಂಗಾರ ಮ್ಯಾನೇಜ್ ಮಾಡ್ಬೇಕು, ಮನೆಗೆ ಹೋಗಿ ಏನಾರ ಹೇಳಿದ್ನಂದ್ರ ನಮ್ಮವ್ಗ ಮ್ಯಾನೇಜ್ ಮಾಡ್ಬೇಕಾತು. ಪಕ್ಕ ಪಿಟಿಂಗ್ ಇಡ್ತಾಳಕ್ ನಮ್ಮವ್ಗ ಹೋಗಿ ಏನಾರ ಒಂದು ಸುಳ್ಳು ಹೇಳಿ ರೆಡಿ ಮಾಡಿ ಈಗ ಇಟ್ಕೋಬೇಕು. ಆ ಚಾದ ಅಂಗಡಿ ಮಂಜ ಬರ್ತಾನೆ ಅಂದದ್ದ, ನಾ ನೋಡಿದ್ರೆ ಆ ಬಾಡ್ಯನ ಲವ್ ಮಾಡಕತ್ತೀನಿ. ಇಲ್ಲಿ ನೋಡಿದ್ರೆ ningamma ನೋಡ್ಕೊಂಡು ಹೋದ್ಲ. ನನ್ನ ಕತೆ ಇನ್ನೂ ಏನೇನೈತಾನೆ. ಈ ಬಾಡ್ಯಾಗ ದೌಡ ಬಾರ್ಲ ಅಂತ ಹೇಳಿ ಬರವಲ್ಲ, ಇನ್ನೂವರೆಗೆ ಆದ್ರೂ ಬಂದಿಲ್ಲ. ಎಲ್ಲಿ ಚಾದ ಅಂಗಡಿಯಾಗ ಕುತ್ಕೊಂಡ ಏನ ಬಂದ್ ನೋಡು, ಮಹಾಭಗ್ನ ಪ್ರೇಮಿ ಬಾಡ್ಕೋ, ಇಷ್ಟು ಲೇಟಾಗಿ ಬಂದಾನ. ಹಾ, ಇವನಿಗೋಸ್ಕರ ಕಾದ ningamma ಕೈ ಸಿಕ್ಕಾಕ್ಯಂತಿದ್ ನಾನು ಈಗ. ಓಹೋ, ಅಲ್ಲ ಬಂದಾಳಲ್ಲಪ್ಪ ನಮ್ಮ preeti. ಎಷ್ಟೊತ್ತದ ಬರೋದು? ಚಾದ ಅಂಗಡಿ ಬೇರೆ ಗಿರಾಕಿದ್ವು, ನಮ್ಮಪ್ಪ ಬೇರೆ ಅಲ್ಲೇ ಕುಂತಿದ್ದ, ಅವನ್ ಕಣ್ ತಪ್ಪಿಸಿ ಬರೋ ಅಷ್ಟೊತ್ತಿಗೆ ಇಷ್ಟೊತ್ತಾತ್ ನೋಡು. ಹೌದಾ? ಈಗ ಇಲ್ಲಿ ningamma ಬಂದದ್ಲ, ನಮ್ಮವ್ಗ ಹೋಗಿ ಹೇಳ್ತಾಳ ಈಗ ಪಕ್ಕ.
ಏ ಆಕೇನು ಹೇಳ್ತಾಳ, ಯಾಕೆ ಏನಾರ ಒಂದು ಸುಳ್ಳು ಹೇಳುವಂತೆ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಆ, ಈಗ ನೀ ಬಂದು ಎಷ್ಟೊತ್ತಾತು ಇಲ್ಲಿಗೆ? ನಾ ಬಂದು ಅರ್ಧ ತಾಸು ಆತೋ ಯಪ್ಪ, ನಿನ್ ಕಾಲಾಗ ಸಾಕಾಗಿ ಹೋತು, ಕಾದು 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 ಬೇಜಾರಾಗಿ ಹೋಗ್ಬಿಡ್ತು ನನಗೆ. ಆ ಎಲ್ಲ ಹೌದು, ಅರ್ಧ ತಾಸು ಆತ. ಸಾರಿ ಕಣೆ ಬೇಬಿ, ನಾನು ಬರೋ ಸ್ವಲ್ಪ ಲೇಟ್ ಆತು. ಚಹಾದ ಅಂಗಡಿ ಗಿರಾಕಿದ್ವಲ್ಲ, ಅದ್ರ ಬೇರೆ ನಮ್ಮಪ್ಪ ಅಲ್ಲೇ ಕುಂತದ್ದ, ಹಂಗಾಗಿ ಬ ಅವನ ಕಣ್ ತಪ್ಪಿಸಿ ಬರೋ ಅಷ್ಟೊತ್ತಿಗೆ ಇಷ್ಟೊತ್ತಾತ್ ನೋಡು. ಸಾರಿ ಕಣೆ. ನಾವು ಎಷ್ಟು ದಿನ ಅಂತ ಹಿಂಗ ಪ್ರೀತಿ ಮಾಡೋದು ಕದ್ದು ಮುಚ್ಚಿ? ಹಾಂ, ಇದಕ್ಕೇನಾರ ಒಂದು ಕೊನೆ ಕಾಣಿಸ್ಬೇಕು. ಅದಕ್ಕೂ ಟೈಮ್ ಬರ್ಬೇಕು ಬೇಬಿ, ಟೈಮ್ ಬಂದಾಗ ಮಾಡೋಣಂತ. ನೀನು ಯಾಕೆ ತಲೆ ಕೆಡ್ಸ್ಕೊಂತಿದಿ? ಮಂಜು, ನಾನು ನಿನ್ನ ಮದುವೆ ಅಕ್ಕಿಲ್ಲ ಗ್ಯಾರಂಟಿ. ನೀನೇನಾರ ನನ್ನ ಮದುವೆ ಆಗಲಿಲ್ಲ ಅಂದ್ರೆ ನಾ ಸತ್ತ ಹೋಗ್ಕನಿ. ಇಲ್ಲೋಡ, ಅಂತ ವಿಚಾರನ ಮಾಡಬೇಡ. ನಮ್ಮ ಜಾಯಿನ್ ಮಂದಾಗ ಯಾರಿಗೆ ಮೋಸ ಮಾಡಿದ್ದ ಇತಿಹಾಸನೇ ಇಲ್ಲ. ನಾ ನಿನ್ನ ಬಿಟ್ಟು ಯಾರನ್ನೂ ಮದುವೆ ಆಗೋದೇ ಇಲ್ಲ. ಆ ತಲಿ ಮ್ಯಾಗ ತಲಿ ಹೋಗ್ಲಿ, ನಾ ನಿನ್ನ ಮದುವೆ ಆಗೇ ಹಾಕನಿ. ನೀ ಏನು ಚಿಂತೆ ಮಾಡಕ ಹೋಗ್ಬೇಡ ಅದ್ರ ಬಗ್ಗೆ. ಆ ಹಬ್ಬ, ಈಗ ನನಗೆ ಸಮಾಧಾನ ಆತಪ್ಪ. ಮನೆಗೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ಓಡೋಗೋ ಪ್ಲ್ಯಾನ್ ಆದ್ರೆ ಮಾಡೋಣಂತ. ಓಡೋಗೋದಲ್ಲ, ಇಡೀ ಊರ್ನ ಇದು ಮಾಡಿ ಕುಡಿಸಿ ಮರ್ಜರಿ ಮದುವೆ ಮಾಡ್ಕೊಂತ. ನೀ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನಾನು ಅದನಿ, ನೀ ನಾನಿರೋ ಮಟ್ಟ ಧೈರ್ಯವಾಗಿರು. ಮತ್ತು ನಮ್ಮ ನನಗೆ ಪಿಕ್ಚರಿಗೆ ನೋಡಂಗೆ ಹೋಗಕ್ಕಾಗೈತಿ. ಸೊ ಫ್ರಮ್ ಸೋ ಅಂತ ಏನೋ ಪಿಕ್ಚರ್ ಬಂದೈತಂತ, ಅದನ್ನ ನೋಡಕ್ ಒಂದಿನ ಕರ್ಕಂದರ ಹೋಗ. ಬೇಬಿ, ಹೋಗೋಣಂತ ತಡಿ. ನಾಳೆರ ನಾಡ್ದ್ರ ನಮ್ಮ ನಮ್ಮಪ್ಪ ಇಲ್ದಾಗ ಗಲ್ಲೆದಾಗ ರೊಕ್ಕ ತಕ್ಕಂತಾನೆ ಚಾದ ಅಂಗಡ್ಯಾಗ ಒಂದಿನ ಹೋಗೋಣಂತ. ಈ ಐತಾರ ಫಿಕ್ಸ್ ಮಾಡ್ಕೊಂಡಂತ ಹೋಗೋಣಂತ. ರಾಣೆಮಂಡ್ರಿಗೆ ಕರ್ಕೊಂಡು ಹೋಗ್ಬೇಕು ನೋಡಪ್ಪ. ನನಗೆ ಚಲೋ ಬಟ್ಟೆ ಕೊಡಿಸ್ಬೇಕು, ಪಿಕ್ಚರ್ ತೋರಿಸ್ಬೇಕು, ದ್ವಾಸೆ ತಿನ್ನಿಸ್ಬೇಕು, ಮಸಾಲೆ ದೋಸೆನ, ಆಮೇಲೆ ನಾನು ಕೇಳಿದ್ದೆಲ್ಲ ಕೊಡಿಸ್ಬೇಕು. ಜೀವಕ್ಕೆ ಜೀವನ ಕೊಡ್ತೀನಂತ ನಿನಗೆ ಪಿಕ್ಚರ್, ದ್ವಾಸೆ, ಆಮೇಲೆ ಪಿ ತೋರ್ಸಕ್ಕಾಗದಿಲ್ಲ ನನ್ನ ಕಡೆದ್ದ. ಹಾಂ, ಭಾಳ ಅಂದ್ರೆ ಏಟು ಒಂದು ಎರಡು ಮೂರು ಸಾವಿರ ರೂಪಾಯಿ ಆದೀತು, ತೊಗೊಂಬರ್ತೀನಿ, ಹೋಗೋಣಂತ ನಡಿ. ಹಾಂ, ಆಯ್ತು ಬೇಬಿ. ಮತ್ತು ಐತಾರ ಹೋಗೋಣಂತಿದ್ದಿ, ನಿಮ್ಮ ಮನ್ಯಾಗ ಏನು ಸುಳ್ಳು ಹೇಳ್ತಿದ್ದಿ? ಹಾಂ, ಅದು ಬೇರೆ ರಾಣೆ ಮಂಡ್ರಿಗೆ ಹೋಗೋದು, ಏನು ಸುಳ್ಳು ಹೇಳ್ತಿದ್ದಿ?
ಅಯ್ಯ, ಅದಕ್ಕೇನು, ನಮ್ಮ ಫ್ರೆಂಡ್ಸ್ ಎಲ್ಲ ಹೊಂಟೇವಿ ಅವ್ವ, ನಾನು ಹೋಗ್ತಾನೆ ಅವ್ರ ಜೊತೆಗೆ. ರಾಯಮ್ರಿ ಪಿಕ್ಚರ್ ನೋಡಕ್ ಹೊಂಟಾರ, ನಾನು ಹೋಗ್ತಾನೆ ಅವ್ವ ಅಂದ್ರೆ ಕಳಿಸ್ಕೊಡ್ತಾಳ ನಮ್ಮವ್ವ. ಆಮೇಲೆ ಇಬ್ರು ಬೈಕ್ನೇ ಹೋಗೋಣಂತ. ಆಯ್ತು, ಏನೋ ಒಂದು ಪ್ಲ್ಯಾನ್ ಮಾಡುವಂತೆ ಹೋಗೋಣಂತ. ಮತ್ತೇನು ಬೇಬಿ, ಬರೇ ಮಾತಾ ಆಯ್ತು, ಏನಿಲ್ವಾ? ಇಲ್ಲಪ್ಪ, ಅದೇನೇ ಇಲ್ಲ. ನಮ್ಮ ಮನೆ ಬೈತಾರ, ನಾನು ಅದೆಲ್ಲ ಕೊಡಲ್ಲ. ಮದುವೆ ಆದ್ಮೇಲೆ ಅವೆಲ್ಲ. ಈಗೇನು ತಲೆ ಕೆಡ್ಸಿನಂಗಿಲ್ಲ. ಬಂದಿದ್ದು ಹೊತ್ತಾತು, ನಡಿ ಹೋಗೋಣ. ಇನ್ನೂ ಸ್ವಲ್ಪ ತಿರು ಬೇಬಿ, ಹೋಗೋಣಂತ. ಈಗಿನ ಬಂದವಿ. ಇಲ್ಲ ಬೇಬಿ, ningamma ನೋಡ್ಕೊಂಡು ಹೋಗ್ಯಾಳಾಕಿ. ಮತ್ ನಮ್ಮ ಮೌನ ಎದುರಿಗೆ ಏನಾರ ಫಿಟ್ಟಿಂಗ್ ಇಟ್ಬಿಡ್ತಾಳ. ಮೊದ್ಲ ಬಾಯಿ ಬಡಿಕಿದ್ದಂಗೈತದ ಮುದುಕಿ. ನಾನು ಹೊಕ್ಕಂತಗ ಈಗ. ಆಕಿ ಮನಿ ಹೋಗೋದ್ರೊಳಗಡನ ಸೇರ್ಕೇಬೇಕು ನಾ ಮನಿನ. ಇಲ್ಲ ಅಂದ್ರೆ ನಮ್ಮ ಫಿಟ್ಟಿಂಗ್ ಇಟ್ಟು ಎಲ್ಲ ಅಲ್ಲಿ ಅಲ್ಲಿ ಅದಕ್ಕೆ ಹೋಗಿದ್ದಿ, ಇಲ್ಲಿ ಅದಕ್ಕೆ ಹೋಗಿದ್ದಿ ಅಂತ ಕ್ವಶನ್ ತೆಗೆದು ರಾಮಾಯಣ ಮಾಡ್ತಾರ ಅವ್ರ ಮತ್ತ. ಏನಾಗೋದಲ್ಲ ಬೇಬಿ, ನೀನ್ ಹೆಂಗಾರ ಮ್ಯಾನೇಜ್ ಮಾಡ್ತಿದ್ದವ. ಮ್ಯಾನೇಜ್ ಮಾಡೋ ಐಡಿಯಾ ಗೊತ್ತೈತಲ್ಲ ನಿನಗೆ ಹೆಂಗ? ಏನೇ ಮ್ಯಾನೇಜ್ ಮಾಡಿದ್ರೆ ningamma ಅಲ್ಯಾಕೆ ನಿಂತಿದ್ದಿ, ಇಲ್ಯಾಕೆ ನಿಂತಿದ್ದಿ ಅಂತ ಕ್ವಶನ್ ಮಾಡ್ತಾಳೆ ಆಕಿ. ನಮ್ಮವ್ಗ ಹೇಳ್ತಾಳ ಮತ್ತ. ಅದು ಇರ್ಲಿ, ನಾನು ಹೊಕ್ಕಂತಗರಪ್ಪ. ಮೊದ್ಲಾಕೆ ಹೋಗಿ ಹೇಳೋದಕ್ಕಿಂತ ಮುಂಚೆ ಮನೆ ಸೇರ್ಕೊಂಡ್ರೆ ಸಮಸ್ಯೆನ ಪ್ರಾಬ್ಲಮ್ ಸಾಲ್ವ್ ಆಗತಿ. ಇಲ್ಲ ಅಂದ್ರೆ ಮತ್ತೆ ಒಂದಕ್ಕೊಂದು ದೊಡ್ಡದಾಗತ್ತೆ ಅದು. ಹೋಗ್ಲೇಬೇಕಾ? ಹೌದು ಬೇಬಿ, ಹೋಗ್ಲೇಬೇಕು. ಏನು ಇಲ್ವಾ? ಏನ್ ಬೇಬಿ, ಏನಾದ್ರು ಕೊಡು ಅಂದ್ರೆ ಕಪಾಳ ಕೊಡ್ತೀಯ, ಹೊಡಿತೀಯಲ್ಲ? ಹಾ, <laughs> ಸರಿ ಸರಿ, ನಾ ಬರ್ತೀನಿ ತಗೊಳಪ್ಪ. ಗೊತ್ತಾಗತಿ. ಏನಾದರೂ ಪಪ್ಪಿ ಕೊಡು ಅಂತ ಕೊಡ್ತಾಳ ಅಂತ ಮಾಡಿದ್ರೆ ಕಪಾಳ ಕೊಡಿತಾಳ. ಸಿಗ್ತಾಳ ಸಿಗ್ತಾಳ, ಒಂದಲ್ಲ ಒಂದಿನ ಸಿಗ್ತಾಳ. ಅವಾಗ ಐತೆ ಆಕಿಗೆ. ಸರಿ ಸರಿ, ಆಯ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಧನ್ಯವಾದಗಳು.